ನಾವು ಕೇರಳಕ್ಕೆ ಹಾಕೋದು ಸರ್ ದಾರಿ ಕೆಲಸ.
ನೋಡಪ್ಪ, ವಿಡಿಯೋ ಮಾಡಬೇಡಿ. ಎಷ್ಟು ನೋಡಿ, ಎಷ್ಟು ಕೆಜಿ ನೋಡಪ್ಪ ಇಲ್ಲಿ.
ಇದೆ ಧೂಳೆಲ್ಲ ನೋಡ್ಕೋ, ಎಷ್ಟು ಧೂಳದೆ, ಯಾವ ಧೂಳದ ಮೇಲೆಲ್ಲ ಇದು ಧೂಳದ ಮೇಲೆ ಹಾಕೊಂಡು ಡಾಂಬರ್ ಹಾಕ್ತಾರೆ.
ಆಯ್ತು ಬಿಡೋಣ. ನೋಡಪ್ಪ, ಎಷ್ಟು ಕೆಜಿ ನೋಡಪ್ಪ ಇಲ್ಲಿ. ಇದು ಗ್ರಾಮಾಂತರ ಇದು ರಸ್ತೆ ಅಲ್ಲ ಇದು, ಸ್ಟೇಟ್ ಹೈವೇ. ಮೈಸೂರು ಮಾನದಂಡ ರಸ್ತೆ ಯಾವ ತರ ಮಾಡಿದ್ರೆ ನೋಡಿ. ಇಲ್ಲ ಸರ್, ಅದು
HDkote ತಾಲೂಕಿನ ಕೇರಳ ಸಂಪರ್ಕಿಸುವ ಮೈಸೂರು ಮಾನಂದವಾಡಿ ರಸ್ತೆಯ ದುರಸ್ತಿ ಕಾಮಗಾರಿಯು ಅತ್ಯಂತ ಕಳಪೆ ಮಟ್ಟದಿಂದ ಕೂಡಿದೆ ಎಂದು ಗ್ರಾಮಸ್ಥರು ಗುತ್ತಿಗೆದಾರರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಡಿಬಿಕುಪ್ಪೆ ಗ್ರಾಮಸ್ಥರು ಮಾತನಾಡಿ, ರಸ್ತೆಯು ತೀವ್ರ ಕಳಪೆ ಮಟ್ಟದಿಂದ ಕಾಮಗಾರಿ ನಡೆಯುತ್ತಿರುವ ಬಗ್ಗೆ ಗುತ್ತಿಗೆದಾರರನ್ನ ಪ್ರಶ್ನಿಸಿದರೆ ಅವರು ಸೂಕ್ತ ಉತ್ತರ ನೀಡದೆ ಬೇಜವಾಬ್ದಾರಿಯಿಂದ ವರ್ತಿಸಿದ್ದಾರೆ ಎಂದರು. ರಸ್ತೆಗೆ ಅಳವಡಿಸಿರುವ ಟಾರು ಕಿತ್ತು ಬರುತ್ತಿದೆ. ಈ ಕಾಮಗಾರಿಯನ್ನ ತಡೆ ಹಿಡಿದು ಗುಣಮಟ್ಟದ ಕಾಮಗಾರಿಯನ್ನ ನಡೆಸಲು ಸಂಬಂಧಿಸಿದ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಸೂಕ್ತ ಕ್ರಮ ವಹಿಸಬೇಕು ಎಂದರು. ಸುಮಾರು 10 ಕಿಲೋಮೀಟರ್ ರಸ್ತೆಗೆ ಸಾರ್ವಜನಿಕರ ಲಕ್ಷಾಂತರ ಹಣ ವ್ಯಯಿಸುತ್ತಿದ್ದು, ಈ ಕಾಮಗಾರಿ ಯಾವುದೇ ಪ್ರಯೋಜನವಿಲ್ಲದೆ ತೀವ್ರ ಕಳಪೆಯಿಂದ ಕೂಡಿರುವುದು ಮೇಲ್ನೋಟಕ್ಕೆ ಕಾಣುತ್ತಿದ್ದು, ಈ ಸಂಬಂಧ ಹೆಚ್ಚಿನ ತನಿಖೆ ನಡೆಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಡಿಬಿ ದೊಡ್ಡಬಾವಿನಕುಪ್ಪೆ ಗ್ರಾಮ ಪಂಚಾಯತಿ ವ್ಯಾಪ್ತಿ ಸಂಬಂಧಪಟ್ಟ ಬಾವಲಿಯಿಂದ ಹಿಡಿದು HD ಕೋಟೆ ತಾಲೂಕು, ಮೈಸೂರು ಜಿಲ್ಲೆ ಇಲ್ಲಿ ನಡೀತಾ ಇರೋಂಥ ರೋಡು, ಕೇರಳ ಬಾರ್ಡ್ರಲ್ಲಿ ನಡೀತಾ ರೋಡು ಅಂತ TWNH road duplicate ಕೆಲಸ ನಡೀತಾ ಇದೆ. ಯಾವುದೇ ಅಧಿಕಾರಿಗಳು ನೋಡಿದ್ರು ಇಲ್ಲ, ಎಲ್ಲ ರೋಡೆಲ್ಲ ಮಕ್ಕಳು ಗ್ರಾಮಸ್ಥರೆಲ್ಲ ಸೇರಿಕೊಂಡು ಊರವರೆಲ್ಲ ಸೇರಿ ಅದನ್ನೆಲ್ಲ ಕಿತ್ತು ಕಿತ್ತು ಮಾಡ್ತಾ ರೋಡ್ ಅದೇ. ಅಧಿಕಾರಿಗಳು ಹೇಳಿದ್ರೆ ಅದು ನಿರ್ದಾಕ್ಷಿಣ್ಯ ಮಾಡ್ತಾರೆ. ಅದು ಮೈಸೂರು ಜಿಲ್ಲೆ, ಇದು ಮಾನ್ಯ ಮುಖ್ಯಮಂತ್ರಿ ಜಿಲ್ಲೆ, ಇದು ತವರು ಜಿಲ್ಲೆ ಇದು. ಅದ್ರ ಮಧ್ಯದಲ್ಲಿ ಅದು ಅವರು ಇರೋದ್ರಿಂದ ಅವ್ರ ಕುಮ್ಮತ್ತಿನ ಮೇಲೆ ಅಂತ ಗೊತ್ತಿಲ್ಲ, ಹಲವಾರು ಕಳಪೆ ಕಾಮಗಾರಿಕೆ ನಡೀತಾರೆ. ಇಂಜಿನಿಯರ್ಗೆ ಹೇಳಿದ್ರೆ ಅದೇನಿಲ್ಲ ಅಷ್ಟೇ ಮಾಡೋದು ಅಂತ ಹೇಳ್ತಾರೆ. ಯಾವ ಥರದ ಎಸ್ಟಿಮೇಟು ಇಲ್ಲ, ಏನೂ ಇಲ್ಲ, ಧೂಳು ಗುಡಿಸಲ್ಲ, ಏನು ಗುಡಿಸಲ್ಲ, ಯಾಮೆಕ್ಷನೂ ಇಲ್ಲ, ಏನೂ ಇಲ್ಲ. ಉಡಿ ಮೇಲೆ ಅದು ಹಾಕೊಂಡು ತಾರು ಮಾಡ್ತಾರೆ. ಇಷ್ಟೊಂದು ರೋಡು ಹದಗೆಟ್ಟಿರೋದ್ರಿಂದ ಸಂಬಂಧಪಟ್ಟ ಇಲಾಖೆಯವರಿಗೆ ನಾವು ದೂರು ಮಾಡಿದ್ರು ಕೂಡ ಸರಿಯಾದ ಥರದಲ್ಲಿ ಕಠಿಣ ಕ್ರಮ ತಗೋತಾ ಇಲ್ಲ.
ಈ ರೋಡ್ ಮೇಲೆ ಏನು ಹಾಕಿಲ್ಲ.
ರೋಡ್ ಗಾಡಿ ಹೋಗಿರೋ ಜಾಗದಲ್ಲಿ ಹಿಂಗೆಲ್ಲ ಆಗೋದಲ್ಲ. ಇಲ್ಲಿ ಇಲ್ಲಿ ಈ ಮಾಡ್ತಾ ಇರೋದು ಒಬ್ಬ ಇಂಜಿನಿಯರ್ ನಿಂತ್ಕೊಂಡು, ಒಬ್ಬ ಜೈ ಅಂತ ಒಬ್ಬ ಇಂಜಿನಿಯರ್ ಯಾವ ಅಂತ ನಮ್ಗೆ ಗೊತ್ತಿಲ್ಲ, ಪರಿಚಯ ಇಲ್ಲ ಅವನು. ಅವ್ನು ಬಂದ್ಬಿಟ್ಟು ಏನು ಎತ್ತಂದು ಕೂಡ ನೋಡ್ತಾ ಇಲ್ಲ. ಇವರು ಗುತ್ತಿಗೆದಾರ ಕೆಲಸ ಮಾಡೋವಂಥ ಮೇಸ್ತ್ರಿಗಳು ನಿಂತ್ಕೊಂಡು ಇಂಥ ಅಯೋಧ್ಯೆ ಕೆಲಸ ಮಾಡ್ತಾ ಇದ್ದಾರೆ. ಅದು ಮೈಸೂರು ಜಿಲ್ಲೆಯಾಗಿ ಇಲ್ಲಿ ಅರ್ಧ ಇಂಚಿಲ್ಲ, ಅರ್ಧ ಇಂಚಿಲ್ಲ ಇಲ್ಲಿ ರೋಡು, ಅರ್ಧ ಇಂಚಿಲ್ಲ ಇಲ್ಲಿ. ಈ ಅರ್ಧ ಇಂಚಲ್ಲಿ 1.5 ಇಂಚು ಇಲ್ಲ, ಒಂದು ಕಾಲು ಇಂಚು ಇರಲ್ಲ. ಅದ್ರ ಮೊದಲು ವೈಬರಿಸ್ತು ಕೊಟ್ಬಿಟ್ಟು ಗಾಡಿನ ಯಾವುದೇ ಥರ ರೋಡ್ ನಾವು ಉಮ್ತಾ ಇಲ್ಲ. ಈ ಥರ ಅಲ್ಲೊಂದು ರೋಡ್ ನಿಂತ ನೋಡಿ, ಅಲ್ಲಿ ಯಾವ್ದು ಪ್ರಯೋಜನ? ಸಾಧಾರಣ ಗ್ರಾಮದಲ್ಲಿ ಮಾಡೋಂಥ ರೋಡ್, ಸಣ್ಣ ಟಾರು ಹಾಕಂಥ ರೋಡ್ ಕೆಲಸದಲ್ಲಿ ಈಗ ಟಾರ್ ಮಾಡ್ತಾ ಇರೋದು ಇಲ್ಲಿ ಕೆಲಸ. ವೈಬರ್ಸ್ ಕೊಟ್ಬಿಟ್ಟು ಗಾಡಿನ ಉಮ್ತಾ ಇಲ್ಲ. ಗಾಡಿ ರೋಡು ಕೆಳಗಡೆ ಹುಂಕ್ಬಿಡ್ತದೆ, ಜಲ್ಕಿಲ್ಲ ಖರ್ಚಾಯ್ತಾ ಬಿಟ್ಟು ಬೋಗಸ್ ಬಿಲ್ಗೆ 420 ಕೆಲಸ ಮಾಡ್ತಾರೆ, ಫೋರ್ಜರಿ ಕೆಲಸ. ಅದು ಸಂಬಂಧಪಟ್ಟ ಇಲಾಖೆಯವರು ನೋಡ್ಬಿಟ್ಟು ಒಂದು ತುರ್ತು ಕ್ರಮ ತೆಗೆದು ಆಮೇಲೆ ಕಠಿಣ ಕ್ರಮ ತಗೋಬೇಕಂತ ನಾನು ಹೇಳ್ತಾ ಇದ್ದೀನಿ. ನಾನು 5 5 ಕಿಲೋಮೀಟರ್ ರಸ್ತೆ ಮಾಡ್ಕೊಂಡು ಬಂದ್ಬಿಟ್ಟು ಡಿ ಬಿ ಕುಪ್ಪೆ ಗ್ರಾಮ ಪಂಚಾಯತ್ ಸಂಬಂಧಪಟ್ಟಾಗ ಹಿಡ್ಕೊಂಡು ಎಲ್ಲ ಉಳಿ ಗ್ರಾಮಸ್ಥರ ಒಳಗಿಂದ ರೋಡ್ ಕಳಪೆ ಕಾಮಗಾರಿ ಆಗದೆ. ಅದ್ರ ಬಗ್ಗೆ ಸೀರಿಯಸ್ ತಗೋಬೇಕು. ಕೆಲಸ ಮಾಡೋಕೆ ಅವಕಾಶ ಇಲ್ಲ. ನಾಳೆ ಯಾವುದೇ ಕೆಲಸ ಮಾಡಲ್ಲ. ಈಗಲೇ ಒಂದು ಐದಾರು ಲೋಡ್ ಗಾಡಿಗಳು ಬಂದವೆ. ಮಾಡಬಾರ್ದಿದ್ರೆ ಕೂಡ ಅವರು ದಬ್ಬಾಳಿಕೆ ಮೇಲೆ ಮಾಡ್ತಾ ಇದ್ದಾರೆ ನಮ್ಗೆ ಎದುರಿಸ್ಕೊಂಡು. ಅದ್ರ ಬಗ್ಗೆ ನೀವು ಸೀರಿಯಸ್ ತಗೋಬೇಕು. ಈ ರೋಡೆಲ್ಲ ಕಿತ್ತೋಗದೆ. ಸಂಬಂಧಪಟ್ಟ ಇಲಾಖೆಗಳು ಬರಬೇಕು. ಅನಿಲ್ ಚಿಕ್ಕಮಾದವ್ರ ತಾಲೂಕಿದು, ಎಚ್ ಡಿ ಕೋಟೆ ತಾಲೂಕು, ಕೇರಳ ಬಾರ್ಡರ್ ಇದು. ತವರು ಜಿಲ್ಲೆ ಮೈಸೂರು, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ಜಿಲ್ಲೆ ಇದು. ಇಲ್ಲಿ ಕಳಪೆ ಕಾಮಗಾರಿಕೆ ನಡೀತಾ ಇದೆ. ಇನ್ನು ಅವ್ರ ಕುಮ್ಮತ್ತಿನ ಮೇಲೆ ನಡೀತಾ ಅಂತ ನಮ್ಗೆ ಗೊತ್ತಿಲ್ಲ, ಇಲ್ಲ ಅಧಿಕಾರಿಗಳ ಕುಮ್ಮತ್ತು ಅಂತ ಗೊತ್ತಿಲ್ಲ, ಅಲ್ಲಿ ಗುತ್ತಿಗೆದಾರನ ಕೆಲಸ ಅಂತ ಗೊತ್ತಿಲ್ಲ, ಲೋಕಲ್ ಕೆಲಸ. ಇದ್ರ ಬಗ್ಗೆ ಕಠಿಣ ಕ್ರಮ ತಗೋಬೇಕಂತ ನಾವು ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಮಾತಾಡ್ತೇನೆ. ನಾನು ಪುರುಷೋತ್ತಮ ಅಂತ ಗ್ರಾಮ ಪಂಚಾಯತ್ ಸದಸ್ಯರು.